ನಾನು ಕಟ್ತೀನಿ, ಕಟ್ಟಲ್ಲ ಅಂತ ನಾನು ಎಲ್ಲ ಹೇಳಿದೆ. ನಾನು ಸಪ್ರೇಟ್ ಮಾಡ್ಕೊಟ್ಬಿಡ್ರಿ, ನಾನು ಕಟ್ಕೊಂತೀನಿ ಅಂತಂದು. ಯಾವ್ದಕ್ಕೂ ನಾನು ಜವಾಬ್ದಾರಿ ಆಗಲ್ಲ.
ತಾಕತ್ತು ಪಾಕತ್ ಬಗ್ಗೆ ನೀನ್ ಮಾತಾಡ್ಬೇಡ ಅಣ್ಣ. ನೀನು ತಾಕತ್ ಬಗ್ಗೆ ಈಗ ಆಫೀಸ್ ಮಾಡಿದ್ದಾರೆ ಅಂದ್ರೆ ಅವ್ರು ತಾಕತ್ ಇಟ್ಕೊಂಡೆ ಆಫೀಸ್ ಮಾಡಿರೋದೇ.
ಅವ್ರು ಒಂದೇ ವಾರಕ್ಕೆ ಆಗಲ್ಲ ಅಂತ ಏನೋ ಹೇಳಿದ್ರು. ಸರ್, ಅದೇನೋ ಲೀಗಲ್ ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇನು ಇದು ಮಾಡ್ತಾರೋ ಅದು ಮಾಡ್ಕೊಂತೀನಿ ನಾನು.
ಅಣ್ಣ, ನೀವು ಈಸಿಯಾಗಿ ಹೇಳ್ತೀರಾ, ನಮಗೆ ಅಷ್ಟು ಪ್ರೆಷರ್ ಇರುತ್ತೆ. ನಮಗೇನ್ ಡೈಲಿ ಬರಕ್ಕೇನಿಲ್ಲ, ನಿಮಗೇನ್ ನಾನು
ಯಾರು ಹೇಳ್ತಾರೆ?
ಆರಾಮ್ ಕಟ್ತೀನಿ ಅಂತಲ್ಲ.
ಯಾರು ಹೇಳಿರೋದು?
ಆ PO ಸರಿಗೆ ಹೇಳಿತ್ತಂತಲ್ಲ,
ನಿನ್ನ ಹತ್ರ ಹೇಳಿತ್ತೇನೋ ಅಮ್ಮ? ಯಾರು ನೀವು ಬಂದು ನೋಡಿದ್ದೀರೇನಪ್ಪ? ಯಾರು ಬಂದು ನೋಡಿದ್ದೀರ ಮೊನ್ನೆ?
ಅವ್ರೇ ಹೇಳಿದ್ರಲ್ಲ.
ನೀವು ಯಾಕೆ ಹಂಗಂದ್ರಕ್ಕ ನೋಟಿಸ್ ಕಳಿಸ್ತೀನಿ ಅಂತ ಏಕ್ದಮ್ ಬತ್ತಿದ್ದಂಕ ಬಾಗ್ಲಾಗೆ.
ಬರುತ್ತಣ್ಣ. ನೀವು ಈಗ ಪದೇ ಪದೇ ಬಂದು ಹೇಳಿದ್ರೆ ಹಿಂಗೆ ಬರುತ್ತೆ.
ನಂಗೆ ಹುಷಾರಾಗತ್ತ ಕಟ್ಟೋಕ್ಕಾಗುತ್ತೆ.
ಅಲ್ಲಿ ಹೋಗಿ ಆಫೀಸಿಗೆ ಹೋಗಿ ಹೇಳ್ಬಾ, ಮೇಡಮ್ ಯಾರನ್ನ ಕಳಿಸ್ಬೇಡ ಅಂತ.
ನಾನು ಇಲ್ಲೇ ಹೇಳ್ತಾನೆ, ಇವ್ರು ಇಲ್ವೇ SPಗಳು ಹೋಗಿ ಹೇಳ್ತಾರೆ ಅವ್ರ ಆಫೀಸಿಗೆ ಹೋಗಿ. ನಾನು ರಮೇಶ್ ಅದೇ ಹೇಳಿದ್ದೀನಿ, ಹುಷಾರಾದ್ಮೇಲೆ 3 ತಿಂಗಳೊಳಗೆ ನಾವು ಕಟ್ತೀವಿ ಅಂತೇಳಿ. ಇವ್ರು ಅದೇ ಪದೇ ಪದೇ ಟಾರ್ಚರ್ ಮಾಡಿದ್ರೆ ನಾನು 3 ತಿಂಗಳದ್ದು 6 ತಿಂಗಳಾಗುತ್ತೆ ನನಗೆ. ಯಾಕೆಂದರೆ ಹುಷಾರಾಗಬೇಕು ಅಂತಿರ್ತೀವಿ, ಪದೇ ಪದೇ ನನ್ನ ಟೆನ್ಷನ್ ಆಗೋದಕ್ಕೆ ನಾನು ಹೇಳ್ತೀನಿ. ನಾನು ನನ್ನ ಕೈಗೆ ಈಗ ಸದ್ಯಕ್ಕೆ ಹುಷಾರಾಗೋ ತನಕ ಕಟ್ಟೋಕ್ಕಾಗಲ್ಲ, ನೇರವಾಗಿ ಹೇಳಿದ್ದೀನಿ.
ಸ್ವಲ್ಪ ಸ್ವಲ್ಪ ಅಂತಾನೆ ಕಟ್ಕೊಂತ ಇದು ಮಾಡು.
ತಾತ ದುಡ್ಡಿದ್ರೆ ಕಟ್ಟಕ್ಕೆ, ನಾನು ಹಾಸ್ಪಿಟ್ಲಿಗೆ ಹೋಗಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಲ್ಲ, ನಾನು ಕಟ್ಟೋಕ್ಕಾಗಲ್ಲ ಈಗ ಸದ್ಯಕ್ಕೆ 3 ತಿಂಗಳ ತನಕ ಆಗಲ್ಲ ಅಂತಲೇ ಹೇಳ್ತಿರೋದು ನಾನು.
ಅಲ್ಲ, ದುಡ್ಡಿಲ್ಲ, ಎಷ್ಟಾಗುತ್ತೆ ಅಷ್ಟು ಕಟ್ಕೊಂತ ಹೋಗು.
ನಾನು ಇನ್ನೂ 3 ತಿಂಗಳ ತನಕ ಆಗಲ್ಲ ಅಂತಲೇ ಅವ್ರಿಗೆ ಮೊನ್ನೆನೂ ಹೇಳಿ ಕಳ್ಸಿದ್ದೀನಿ. 3 ತಿಂಗಳಾದ್ರೆ ನಾವು ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ಗೆ ಹೋಗಿ ಬಂದಮೇಲೆ ಎಷ್ಟಿರುತ್ತೆ ಅಷ್ಟು ಕಟ್ತೀನಿ ಅಂತ ಹೇಳಿದೆ. ಅವ್ರಿಗೆ ಇಲ್ಲ ಇಲ್ಲ ಅಷ್ಟು ಕಟ್ಟಲೇಬೇಕು, ಇಲ್ಲ ಸಂಘದವ್ರಿಗೆ ಹೇಳ್ರಿ. ಸಂಘದವ್ರಿಗೆ ಹೆಂಗೆ ಹೇಳಕ್ಕೆ ಬರುತ್ತೆ? ಅವ್ರವ್ರ ಸಮಸ್ಯೆಗಳಿರಲ್ವಾ? ಲೋನ್ ಕೊಡಿಸಿ ಸೈನ್ ಮಾಡಿರ್ತಾರೆ ಅಂದರೆ ಎಲ್ಲರೂ ಅವ್ರವ್ರ ಮನೆಗೆ ಬಂದು ದುಡ್ಡು ಕಟ್ಟೋಕ್ಕಾಗುತ್ತೆ ಅವರು?
ಹಣ ಅಷ್ಟು ಕಟ್ಟಂತ ಯಾರು ಹೇಳಿ, ನಾವು ವಾರಕ್ಕಂತ ಕಟ್ಕೊಂಡು ಹೋಗ್ರಿ ಅಂತ ಹೇಳಿರೋದು.
ನಾನು ಕಟ್ಟೋಕ್ಕಾಗಲ್ಲಮ್ಮ ಈಗ ಸದ್ಯ ಪರಿಸ್ಥಿತಿಗೆ.
ನೀವೇನು ಹೇಳ್ತೀರಿ ಉಲ್ಟಾ ಹೇಳಿದ್ದಲ್ಲ ಈಗ.
ಸದ್ಯ ಕಟ್ಟಕ
ನಾವು ಅಷ್ಟು ಕಟ್ಟ್ರಿಂದ ನಾವು ಯಾರು ಹೇಳೇ ಇಲ್ಲ, ವಾರಕ್ಕಂತ ಕಟ್ಕೊಂಡು ಹೋಗ್ರಿ ಅಂತ ಹೇಳಿದ್ವಿ.
ನೀವು ಅಷ್ಟು ಕಟ್ಟು ಅಂತ ಯಾರು ಹೇಳಿಲ್ಲ.
ಮತ್ತೆ ನೀವು ಹೇಳಿದ್ರಲ್ಲ ಈಗ.
2000 ರೂಪಾಯಿ ಹೇಳ್ತಿರೋದು. 2000 ರೂಪಾಯಿ ನೀವು ಕಟ್ರಿ ಅಂದ್ರಿ, ನನ್ನ ಹತ್ರ 500 ಇರುತ್ತೆ, 1000 ಇರುತ್ತೆ, 1500 ಇರುತ್ತೆ.
ಹಾಂ, ನಿಮಗೆ ಇನ್ಸೂರೆನ್ಸ್ ಇರುತ್ತೆ, ಅದಕ್ಕೋಸ್ಕರ ಹೇಳಿರೋದು. ಅದು ಏನಾದ್ರು ಸಮಸ್ಯೆ ಅದನ್ನ ಕಟ್ರಿ ಐತಲ್ಲ, ಅದೆಲ್ಲ ನಾವ್ ಹೇಳಿದ್ದು.
ಮತ್ತು ಇನ್ಸೂರೆನ್ಸ್ ಕೊಟ್ಟೆ ಕಣಮ್ಮ ನಾನು ಲೋನ್ ತಂದಿರೋದು, ಬಾಂಡ್ ಅಡ ಕೊಟ್ಟೆ ಮತ್ತು ನಾನು ಲೋನ್ ತಂದಿರೋದು. ನಾನು ಅಡ ಕೊಡ್ದಂಗೆ ತಂದಿಲ್ಲ ನಾನು ಬಾಂಡ.
ನಿಮ್ಮ ಮನೆಯವ್ರಿಗೂ ನಿಮ್ಮ ಊರಿಗೂ ಇನ್ಸೂರೆನ್ಸ್ ಇರುತ್ತೆ ಅಂತ ಹೇಳಿದ್ದು.
ಇಲ್ಲಮ್ಮ ಕಟ್ಟೋಕ್ಕಾಗಲ್ಲ, ಸುಮ್ಮನೆ ನಾನು ಟೆನ್ಷನ್ ಮಾಡೋಕೆ ಹೋಗ್ಬೇಡ್ರಿ. PO ಸರ್ಗೆ ಹೋಗಿ ಕರ್ಕೊಂಬರೋಂಗೆ ಅಷ್ಟೇ.
ನಾವೇನು ಹಣ ಮಾತಾಡ್ತಿಲ್ಲ, ನೀವೇ ಟೆನ್ಷನ್ ತಗೊಂಡು ಅಷ್ಟು ಮಾತಾಡ್ತಿರೋದು
ನನಗೆ ಟೆನ್ಷನ್ ಆದ್ರೆ ತಡೆಯೋಕ್ಕಾಗ್ತಿಲ್ಲ. PO ಸರ್ನೇ ಕರ್ಕೊಂಬಂದು ಹೇಳ್ರಿ, ನಾನು ಕಟ್ಟೋಕ್ಕಾಗಲ್ಲ.
ನೀವು ಕೂಲಾಗಿ ಕುತ್ಕೊಳ್ರಿ. ನಾವ್ ಯಾರು ಏನಾರ ಮಾತಾಡಿದ್ವಾ? ನಿಮ್ಮ ಸಂಘದವ್ರನ್ನ ಕರ್ಸಿದೀವಿ ಅಷ್ಟೇ.
ಮಾತಾಡ್ದಲೇ ಹೇಳ್ತಿರೋದು, ನನಗೆ ಹೇಳ್ತಿರೋದು ನಾನು.
ನೀವು ಮಾಮೂಲಿ ಹೆಂಗ್ ಸಂಘ ಮಾಡ್ತೀರ ಹಂಗ್ ಮಾತಾಡ್ರಿ. ನೀವು ಸಂಘದವ್ರು ಏನ್ ವಿಷಯ ಅಂತಂದ್ರೆ ಕೇಳು, ಸುಮ್ಮನೆ ಕೂತಿದ್ರೆ ಆಗಲ್ಲ ಇಲ್ಲಿ.
ಸುಮ್ಮ ಕುತ್ಕೊಂತೀರಲ್ಲ, ಏನ್ ಸುಮ್ ಕುತ್ಕೊಂಡ್ ನಾವು ಸುಮ್ ಕುತ್ಕೊಂಡ್ರೆ ಇಲ್ಲೇ ಕೆಲ್ಸ ಇಲ್ಲ ನಮಗೆ.
ಹಾ, ಸುಮ್ ಕುತ್ಕೊಂಡ್ರೆ ಏನು ಅಂತ
ಅದೇನ್ ಕೇಳ್ಕತ್ತ ಹೋಗ.
ಸಂಘದವ್ರ ಮೇಲೆ ಬಿಟ್ಬಿಡು ಅಷ್ಟೇ.
ಸುಮ್ನೆ ಕುತ್ಕೊಂಡ್ರೆ ಆಗಲ್ಲ, ಮನೆ ಕೆಲ್ಸನೂ ಆಗಲ್ಲ, ಯಾವ ಕೆಲ್ಸನೂ
ಅವ್ರು ಅಷ್ಟೆಲ್ಲ ಮಾತಾಡಿದ್ರೆ ಸಂಘದವ್ರ ಕಟ್ಲಿ ಅಷ್ಟೇ. ಇಷ್ಟಿಷ್ಟು ಅಂತ ಡಿವೈಡ್ ಮಾಡ್ಕೊಡು ಅವರಿಗೆ, ಕಟ್ಲಿ ಅವರೇ. ಸಾಲ ಕೊಡ್ಸಿದಾರಲ್ಲ ಸೈನ್ ಹಾಕಿ.
ಕಟ್ಟಿರಲ್ರಣ, ನಿಮಗೆ ವಾರಕ್ಕೆ ಕಂತು ಕಟ್ಬೇಕು.
ನಾವು ರೂಪಾಯಿ ಕಟ್ಟಲ್ಲ ಮೇಡಮ್ ಅವ್ರೆ, ನಾವು ಕಟ್ತೀವಿ, ನಾವು ಕರೆಕ್ಟಾಗಿ ನಿಯತ್ತಿಂದ ತಗೊಂಡಿದೀವಿ.
ಮೇಡಮ್ ಅವಾಗ ಕಟ್ಟಿಲ್ಲ ಮೇಡಮ್, ಅಲ್ಲೇ 2 ತಿಂಗಳು ಮುಂಚಿತವಾಗಿ ಕಟ್ಟಿದೀವಿ ಎಲ್ಲಾರು, ಮತ್ತೆ ಯಾರು ಕಟ್ಟಿಲ್ಲ.
ಕಟ್ಟಿದ್ದೀರಣ್ಣ, ಕಟ್ಟಿದ್ದೀರಾ, ಕಟ್ಟಿಲ್ಲ ಅಂತ ನಾವ್
ನಾವು ಫಸ್ಟ್ಗೆ ಹಿಂಗೆ ಅಂದಾಗಲೇ ನಾವಲ್ಲೇ ಎಷ್ಟು 6 ವಾರದಿಂದ ಕಟ್ಟಿದೀವಿ ನಾವೇ ಹಾಕಿ.
ಈಗ ಮತ್ತೆ ಕಟ್ಟು ಅಂದ್ರೆ ಅದು ಇನ್ನೂ ಮತ್ತೆ ಕಟ್ಟಕ್ಕಾಗಲ್ಲ.
ಕೊನೆಗೆ
ಹೋದ ಹಿಂಗೆ ಹೇಳಿದ್ರು ಮೇಡಮ್ ಅವರು.
ಎಷ್ಟೊಂದು ಕಟ್ಟಕ್ಕಾಗುತ್ತೆ, ನಮ್ದು ನೋಡ್ಕೋಬೇಕಾ?
ಅವಳೇ ಕಟ್ಟಿರೋದೇ ದುಡ್ಡು ಕೊಟ್ಟಿಲ್ಲ ನಾನು, ಇನ್ನೂ ಅವ್ರಿಗೆ ಕೊಡೋಕ್ಕೆ ದುಡ್ಡಿಲ್ಲ ಅಲ್ಲಿ.
ಅಕ್ಕ, ನಾನು ಫಸ್ಟೇ ಬಂದರು ಇವರು. ಬಂದಾಗ ಏನಂದೆ, ನಾನು ಮುಂದಿನ ತಿಂಗಳು ಚೆಕಪ್ಗೆ ಹೋಗ್ತೀನಿ, ದುಡ್ಡಿಲ್ಲ, ನನ್ನ ಹೊರ ಹಳೆ ರೆಕಾರ್ಡ್ಸ್ ಎಲ್ಲ ತೆಗೆದು ನೋಡಿರಿ, ನನ್ನ ಅದು ಕಟ್ಟೋಕ್ಕೆ ದುಡ್ಡಿಲ್ಲ, ಬೇಕಾದ್ರೆ ಕರೆಕ್ಟಾಗಿ ಕಟ್ಕೊಂಡು ಹೋಗಿದ್ದೀನಿ ನಾನು. ಈ ಪರಿಸ್ಥಿತಿ ನಂಗೆ ಕಷ್ಟ ಐತೆ, ಚೆಕಪ್ಗೆ ಹೋಗಿ ಬಂದಮೇಲೆ ಎಷ್ಟಿರುತ್ತೋ 1,000 ಇರುತ್ತೋ 200 ಇರುತ್ತೋ ಕಟ್ತೀನಿ ಅಂತ ಹೇಳಿದೆ. ಅವರು ಇಲ್ಲ 2,000 ಕಟ್ಟಬೇಕು ಅಂದರು. 2,000 ಇಲ್ಲ ಸಂಘದವ್ರಿಗೆ ಹೇಳ್ರಿ, ನಾನು ಸಂಘದವ್ರಿಗೆಲ್ಲ ಹೇಳೋಕ್ಕಾಗಲ್ಲ ಅಂದೆ. ಆಮೇಲೆ ಏನಂದೆ, ಇನ್ನೊಂದು ಸರಿ ಬಂದರು, ನನಗೀಗ ಸದ್ಯದ ಮಟ್ಟಿಗೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಬರೋ ತನಕ ಕಟ್ಟೋಕ್ಕಾಗಲ್ಲ ಅಂತಂದೆ. ಮತ್ತು ಇನ್ನೊಂದು ಸರಿ ಮೊನ್ನೆ ಬಂದರು, ನನಗೆ ಪೂರ್ತಿ ಹುಷಾರಾಗಬೇಕು, ನಾನು ಪಕ್ಕಾ ಕಟ್ತೀನಿ, 1 ರೂಪಾಯಿ ನಿಲ್ಲಿಸ್ಕೊಳ್ಳಲ್ಲ ಕಟ್ತೀನಿ ಅಂತ ಹೇಳಿದೆ. ಆಮೇಲೆ ಇವರು 3 ಜನ ಬಂದರು, ಅವರು ಅವರೆಲ್ಲ ಕಟ್ಟೋಕ್ಕಾಗಲ್ಲ ಅಂತಲೇ ನಾನು ಹೇಳಿದೆ.
ಹೇಳೋರಿಗೆ ಒಪ್ಕ ನಾವು ಏನು ಮಾತಾಡೋದಿಲ್ಲ
ಈಗ ನಾನು 3 ತಿಂಗಳು ಅವ್ನು ನಿನ್ನೆ ಫ್ರೆಂಡ್ ಬಂದು ಹೇಳಿದ್ದಾನೆ, ಹಂಗಾರು ಅದೇ ಹೇಳಿದ್ರೆ.
ಅವ್ರ ಮೇಡಮ್ ಅವ್ರಿಗೆ ಹೇಳು,
ಹಲೋ ಹಲೋ, ಹಾಂ ಹೇಳ್ರಿ ಅಣ್ಣ. ಹೇಳ್ ಕಳ್ಸಿದ್ರಣ್ಣ, ನೀವು ಹೇಳ್ತೀರ ನಮಗೆ ಹೆಡ್ ಆಫೀಸಿಂದ ನಮಗೆ ಒತ್ತಡ ಇರುತ್ತೆ, ನಮ್ದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ನಾವ್ ಯಾರ ಬೀಳ್ಸ್ಕೊಂಡು
ಪದೇ ಪದೇ ಎಲ್ಲ ನಮಗೆ ಹೇಳ್ತಾರೆ ಹೋಗ್ರಿ ಒಂದು ವಾರದ ಕಂತಾರ ಕಟ್ಟಿಸ್ಕೊಳ್ರಿ ಅಂತ.
ಇವರೇ ಮಾತಾಡ್ತಾರೆ ಕೇಳು ಆಫೀಸಲ್ಲಿ.
ಅವ್ರನ್ನ ಬರ್ಸ್ಕೊಂಡು ಆಫೀಸಿಗೆ ಬಂದಾರ ಮಾತಾಡ್ಲಿ.
ಅವ್ರನ್ನೇ ಬರಕ್ ಹೇಳು.
ನೀವ್ ಹಿಂಗಂತ ಈಸಿಯಾಗಿ ಅಣ್ಣ, ನೀವು ಈಸಿಯಾಗಿ ಹೇಳ್ತೀರ, ನಮಗೆ ಅಷ್ಟು ಪ್ರೆಷರ್ ಇರುತ್ತೆ. ನಮಗೆ ಡೈಲಿ ಬರಕ್ಕೇನಿಲ್ಲಿ, ನಿಮಗೇನು ನಮಿಗೂ ನಿಮ್ಮ ಹತ್ರ ನಮಿಗೂ ಡೈಲಿ ವಾದ ಮಾಡಕ್ ಆಗಲ್ಲ ಅಣ್ಣ, ಹೇಳಿದೆ.
ಅವನು 3 ತಿಂಗಳು ಬಿಟ್ಟು ಕಟ್ತಾನಂತೆ, ಕೇಳ್ರಿ ಅದನ್ನ.
ಈಗ 3 ತಿಂಗಳು ಬಿಟ್ಟು ನೀವು ಕಟ್ತೀರಾ ಅಂತ ಕೇಳ್ತೀರ ನೀವು ಸಂಘದವರು.
ಅದನ್ನಾರ ಅಲ್ಲಿ ಸರ್ ಹತ್ರ ಏನಾರ ಮಾತಾಡ್ಬೇಕಲ್ಲ ರಾಘು, ಅಲ್ಲಿ ಆಫೀಸಿಗೆ ಬಂದಾರ ಮಾತಾಡ್ಬೇಕಲ್ಲ ಆತರ.
ಅವ್ನು ಒಪ್ಕೊಂತೀಯಾನಂತೆ, ಹಂಗಾದ್ರೆ
ನೋಟಿಸ್ ಬಿಡೋಣ ನೀನು, ಅದನ್ನೇ ಹೇಳ್ಬೇಡ ನೀನು. ಯಾವಾಗ ನೋಡಿದ್ರು ನೋಟಿಸು ನೋಟಿಸು ಅಂತ.
ಸೈನ್ ಹಾಕ್ಸು ಒಂದು,
ನಿನ್ನ ನಮಗೀಗ ಎಲ್ಲಾರು ಸೇರಿ ಸಂಘ ಈಗ ಹಣ ನೀವು ನಿಮಗೊಬ್ರಿಗೆ ಸಾಲ ಕೊಟ್ಟಿದ್ದಾರೆ ಅಂದ್ರೆ ತಾಕತ್ತು ಪಾಕತ್ ಬಗ್ಗೆ ನೀನ್ ಮಾತಾಡ್ಬೇಡ ಅಣ್ಣ ನೀನು.
ಸೈನ್ ಹಾಕೊಡ್ರಿ. 3 ತಿಂಗಳು ಬಿಟ್ಟು ಕಟ್ತೀನಿ.
ತಾಕತ್ ಬಗ್ಗೆ ಈಗ ಆಫೀಸ್ ಮಾಡಿದ್ದಾರೆ ಅಂದ್ರೆ ಅವ್ರು ತಾಕತ್ ಇಟ್ಕೊಂಡೆ ಆಫೀಸ್ ಮಾಡಿರೋದೇ, ತಾಕತ್ ಇಲ್ದಲೆ ಮಾಡಿಲ್ಲ ಆಫೀಸು. ಪಿವಾಗ ಮಾಡ್ರೆ, ಪಿವಾಗ ಫೋನ್ ಮಾಡ್ರೆ, ನೀನ್ ಯಾರು ಕಟ್ಟಕ್ಕೆ ಹೇಳಕ್ಕೆ ಅಂತ ಹೇಳುತ್ತವಣ್ಣ.
ಏನಂತೆ ದುಡ್ಡು ಕೊಟ್ಟಿರೋದು ಒಂದು.
ಮೊನ್ನೆ ನೀವು ಯಾಕೆ ಹಂಗಂದ್ರಕ್ಕ ನೋಟಿಸ್ ಕಳಿಸ್ತೀನಿ ಅಂತ ಏಕ್ದಮ್ ಬತ್ತಿದ್ದಂಕ ಬಾಗ್ಲಾಗೆ
ಬರುತ್ತಣ್ಣ, ನೀವು ಈಗ ಪದೇ ಪದೇ ಬಂದು ಹೇಳಿದ್ರೆ ಹಿಂಗೆ ಬರುತ್ತೆ ಅದು.
ಅಲ್ಲಿ ನೋಟಿಸ್ ಕಳಿಸ್ತೀನಿ ಅಂತ ನಾವು ಯಾವತ್ತು ಹೇಳಿದ್ವಿ 3 ತಿಂಗಳು ಬಿಟ್ಟು ಕಟ್ತೀವಿ ಅಂತ ಹೇಳಿದ್ವಿ, ನೀವು ನೋಟಿಸ್ ಕಳಿಸ್ತೀನಿ ಯಾಕೆ ಕಳಿಸ್ತೀನಿ ಅಂದ್ರಿ?
3 ತಿಂಗಳು ನಾವ್ ಏನ್ ಹೇಳ್ತಿರೋದಣ್ಣ, ನಿಮ್ಗೆ ಹೇಳೋದು ಅರ್ಥ ಆಗುತ್ತಾ ಇಲ್ಲ? ವಾರದ ಕಂತು ಕಟ್ರಿ, ನೀವು 3 ತಿಂಗಳಾರ ಬಿಟ್ಟು ಕಟ್ರಿ, 6 ತಿಂಗಳಾರ ಬಿಟ್ಟು ಕಟ್ರಿ, ಬಾಕಿ ಇರೋದು ಅಂತ ನಾವು ಕೇಳ್ತಿದೀವಿ.
ಸರಿ ಬಿಡ್ರಿ, ನಿಮ್ಮ ಹತ್ರ ನಾನು ವಾಸ ಸುಮ್ಮನೆ ಏನು ಪ್ರಯೋಜನ ಇಲ್ಲ.
ವಾರಕ್ಕೆ ಕಂತು ಎಷ್ಟು?
ಅವ್ರು ನೋಡಿದ್ರೆ ಹಂಗೆ ಹೇಳ್ತಾರೆ, ನೀವು ನೋಡಿದ್ರೆ ಹಿಂಗೆ ಹೇಳ್ತೀರಿ. ನಾವ್ ಎತ್ಲ ಸಾಯದೇಳು ಸೆಂಟ್ರಾಗಿರೋರು ನಾವು.
ಈಗ 3 ತಿಂಗಳು ಬಿಟ್ಟು ಕಟ್ತೀನಿ ಇದ್ನಲ್ಲ ಅವನು, ಯಾವಾಗಿಂದ ಕಟ್ತಾನೆ ಅದನ್ನ ಕೇಳ್ರಿ ಅಷ್ಟೇ ಸಾಕು.
3 ತಿಂಗಳು ಅವಣ್ಣ ಹೇಳ್ತಿರೋದು ಅದೇ, 3 ತಿಂಗಳು ಬಿಟ್ಟು ಕಟ್ತೀವಿ ಅಂತ.
ಅದೇ 3 ತಿಂಗಳು ಬಂದು
ಬಂದಾಗೆಲ್ಲ ಅದೇ ಹೇಳಿರೋದು ಅವನು.
ವರ್ಷ ಕಟ್ಟತ್ತೆ
ಹೇಳೋದು ಅವನು.
ಹಾ,
ಕೇಳು, ವರ್ಷ ಕಟ್ತಾರೆ ಕೇಳು.
ಅಷ್ಟು ಎಲ್ಲಿ ಕಟ್ತಾನೆ ಅದೇ 3 ತಿಂಗಳಿಂದ ಕಂತು.
ನಿಮ್ಮ ಫೋನ್ ಮಾಡ್ಕೊಡು ಕೇಳವ, ನಿಮ್ ಭಾಷೆಗಾರ ಕೇಳತ್ಲ, ನಮ್ಮ ಭಾಷೆಗಾರ
ಅಲ್ಲ, ನಿಲ್ಸಿರೋದ್ ಕಟ್ತಾರೆ ಕೇಳು ಮತ್ತೆ. ಏನ್ ಕೇಳ್ತೀಯವ?
ಯಾರು ನಿಮ್ದ
ನಮ್ಮ ಭಾಷೆಗಲ್ಲೇ ಸಾಕಾಗೋಯ್ತು ನಿಮಗೆ.
ಎದ್ರಿಗಾರ ಬಂದು ಇಲ್ಲಿಗಾರ ಬಂದು ಕೇಳುವುದವ.
ಬಾ ಇಲ್ಲಿ ಬಾ, ಬಂದು ಹೇಳವ ಅವನು.
ಫೋನಿಗೆ ಎಷ್ಟು ಮಾತಾಡಕ್ಕಾಗುತ್ತೆ? ಫೋನಾಗ ಮಾತಾಡಕ್ಕಾಗಲ್ಲಪ್ಪ.
ಹಾ ಬಂತಲ್ಲ ತಗ ಅವಣ್ಣ ಬಂತು.
ಬಂತ
ಇಲ್ಲಿಗೆ ಬರ್ಲಿ ತಡಿ ಕೇಳ.
ಏನಪ್ಪ
ಅಣ್ಣ, 3 ತಿಂಗಳು ಟೈಮ್ ತಗೊಂಡಿರಲ್ಲ, ಬಾಕಿ ಇರೋದೆಲ್ಲ ಕಟ್ತೀರಾ?
ಅಕ್ಕ? ಏನು ಎಲ್ಲದಕ್ಕೂ ಎಲ್ಲದೂ ಕ್ಲಿಯರ್ ಆಗುತ್ತೆ.
ಬಾಕಿ ಉಳ್ಸಾರಲ್ಲ ಅಷ್ಟು.
1 ರೂಪಾಯಿನೂ ದುಡ್ಡು ಉಳಿಸ್ಕೊಳಲ್ಲ. ಟೈಮ್ ಒಳಗೆ 3 ವರ್ಷ ಟೈಮ್ ಟೈಮ್ ಐತಾ?
ಬುಕ್ಸ್ ಯಾರ ಮನೆಯಲ್ಲಿ ಇತ್ತಣ್ಣ?
3 ವರ್ಷ ಅಲ್ಲ, 3 ತಿಂಗಳಂದ್ರಂತಲ್ಲ ನೀವು.
ಹಾಂ, 3
ಬುಕ್ಸ್ ಯಾರ ಮನೆ?
3 ವರ್ಷ ಟೈಮ್ ಇರೋದು ವಾರ ವಾರ ಕಂತು ಕಟ್ಟಕ್ಕೆ.
ತಿಂಗಳಾದ್ಮೇಲೆ ಕಟ್ಟಿಸ್ತೀನಿ ನಾನು. ಹ್ಞೂನಮ್ಮ, ನಾವು ವಾರ ವಾರ ನಾನು ಕಟ್ಟಿಸ್ತೀನಿ.
3 ವರ್ಷ ಇರೋದು ವಾರ ವಾರ ಕಟ್ಟಿ ಅಂತ. ಹಾ, ವಾರ ವಾರ ಕಟ್ರಿ ಅಂತಾನೆ ಇರೋದು.
ನಾವು ಕಟ್ಟಿಸೋ ಜವಾಬ್ದಾರಿ ನಮ್ಮದು.
ಅದನ್ನೇ 3
ನನಗೆ ನೋಡ್ರಿ ಹುಷಾರಾಗೋ ತನಕ ಕಟ್ಟೋಕ್ಕಾಗಲ್ಲ. ಯಾರೇ ನೀವು ಏನೇ ಫೋರ್ಸ್ ಮಾಡಿದ್ರು ಆಗಲ್ಲ. ಸುಮ್ಮನೆ ನಾನು ಬಂದಿಲ್ಲ ಈಗ ಟಾರ್ಚರ್ ಮಾಡಬೇಡ್ರಿ, ಹೇಳಿದ್ದೀನಿ ಆಗಲ್ಲವ. ನಿಮ್ಮ ಪ್ರೊಸೀಜರ್ ಏನಿದೆ ಪ್ರೊಸೀಜರ್ ಮೂವ್ ಮಾಡ್ಕೊಳ್ರಿ ಬೇಕಾದ್ರೆ. ಅದೇನೋ ನೋಟಿಸ್ ಕೊಡ್ತೀವಿ ಅದು ಇದು ಅಂತ ಹೇಳಿದ್ರೆ ಮಾಡ್ಕೊಳ್ರಿ ಬೇಕಾದ್ರೆ.
ನಮಗೆ ನೋಟಿಸ್ ಬರಂಗಿಲ್ಲಪ್ಪ ಪರಮೇಶ್, ನಂದು ಸಿವಿಲ್ ಡೌನ್ ಐತೆ, ನೋಟಿಸ್ ಬರಂಗಿಲ್ಲ ನಮಗೆ ಅಷ್ಟೇ.
ಹಾಂ, ಬಂದಾಗ ಮಾತಾಡ್ಕೊಳ್ರಿ, ಅದ್ರಾಗ ಏನೈತೆ?
ಹಾ, ನಂದು ಸಿವಿಲ್ ಡೌನ್ ಆಯ್ತಲ್ಲ, ಈಗ ಲೋನ್ ಹಾಕಿಲ್ಲ ಅಂದ್ರಾಗೆ ನಾನೇನ್ ಮಾಡೋಣ ಅಂದ್ರೆ ನಿಮ್ಮಿಂದ ಆಗ್ತಿರೋದು.
ನೋಟಿಸ್ ಬಂದಾಗ ಮಾತಾಡ್ಕೊಳ್ರಿ. ನನಗೆ ಹುಷಾರಿಲ್ಲಪ್ಪ, ನಾನೇ ಮಾಡೋಣ ಅದಕ್ಕೆ. ಏನ ನನ್ನ ಕೈ ಕಟ್ಟೋಕ್ಕಾಗಲ್ಲಪ್ಪ, ಹುಷಾರಿಲ್ಲ,
ಹಾ, ಕಟ್ಟಕ್ಕಾಗಲ್ಲ ಅಂದ್ರೆ
ಕಟ್ಟೋಕ್ಕಾಗ್ತಿಲ್ಲ, ನನಗೆ ಹುಷಾರಿಲ್ಲ.
ಅವ್ನು ಮಾತಾಡ್ದಲ್ಲ, ಕಟ್ಟದ ಕರಿ, ಫೋನ್ ಮಾಡು ನೀನು,
ಕರ್ಕ ಫೋನ್ ಮಾಡಿ ಕೇಳು, ಫೋನ್ ಮಾಡಪ್ಪ ನೀನೇ.
ಕರಿ ಅವನಿಗೆ ಯಾರು
ಏ ಮಂಜು,
ಕರಿ, ಎಲ್ಲ ಇದಾರೆ ಕರಿ. ಅದೇನು
ಏನ
ನಮ್ಗಲ್ಲಿ ಇದು ಉಳಿತಾಯನೂ ಬರಂಗಿಲ್ಲ, ಏನು ಬರಂಗಿಲ್ಲ.
ಬರಲ್ಲ ಅಂದ್ರೆ ಹೆಂಗೆ?
ನೀನ್ ವಿಡಿಯೋ ಮಾಡ್ತಿದ್ಯಾ? ಮಾಡು ಎಲ್ಲ ಕರೆಕ್ಟಾಗಿ.
ಅದನ್ನೇ ಹಿಡ್ಕೊಂಡಿನಪ್ಪ.
ಹ್ಮ್
ನಾಳೆ ದಿವಸ ನನಗೇನು ಹೆಚ್ಚು ಕಮ್ಮಿ ಯಾರೂ ಬರಲ್ಲ, ನಾನು ನೋಡ್ಕೋಬೇಕು ನನ್ನ ಆರೋಗ್ಯದ.
ಈಗ ನಮಗೆ ಪ್ರಾಬ್ಲಮ್ ಆಗ್ತೈತಲ್ಲ ಹೆಂಗೀಗ?
ನಾನು ನೋಡಪ್ಪ, ನನ್ಗೆ ಕಟ್ಟೋಕ್ಕಾಗಲ್ಲ, ನಾನು ಹುಷಾರಾಗೋ ತನಕ ಕಟ್ಟೋಕ್ಕಾಗಲ್ಲ, ಹುಷಾರಾದ್ಮೇಲೆ ಕಟ್ಟೋದು ಅಂತ ಹೇಳಿದ್ದೀನಿ.
ನೀನು ಅಲ್ಲೋಗಿ ಹೇಳಬಾ ಆಫೀಸಿಗೆ.
ಎಲ್ಲ ನಾನು ಯಾಕೆ ಹೋಗಿ ಹೇಳೋಣ?
ಮತ್ತೆ ನೀನ್ ತಾನೆ ಸಾಲ ತಗೊಂಡ್ರೆ ನೀನ್ ತಾನೆ.
ನನ್ನ ಹೆಸರು ಹೇಳಿದ್ದೀವಿ. ನನಗೆ ಇಲ್ಲಿ ಬಂದಾಗ ಸಂಘ ಮಾಡಿದಾಗ ಇಲ್ಲಿ ಹೇಳಿರೋದು, ಸಭೆ ಮಾಡಿದಾಗ ಹೇಳೋದು, ನನಗೆ ಆಫೀಸ್ಗೆ ಹೋಗಿ ಲೋನ್ ಕೊಡಲ್ಲ.
ಹಾ, ನಿನಗೆ ಇಲ್ಲಿಗೆ ಬಂದು ದುಡ್ಡು ಕೊಟ್ಟಿದ್ರು ಅವರು, ನೀನ್ ಹೋಗಿರ್ಲಿಲ್ಲ, ಎಫೆಕ್ಟ್ ಕೊಡಕ್ ನಾವೆಲ್ಲ ಬಂದಿರ್ಲಿಲ್ಲ, ಬರ್ದಲ್ಲೇ ದುಡ್ಡು ಕೊಟ್ಟಿದ್ರೆ.
ಇಲ್ಲ ಸರ್, ನನ್ನ ಕೈ ಕಟ್ಟೋಕ್ಕಾಗಲ್ಲ, ನನಗೆ ಈಗ ಕಟ್ಟೋಕ್ಕಾಗಲ್ಲ, ಈಗ ಕಟ್ಟೋಕ್ಕಾಗಲ್ಲ, ನಾನು ಹುಷಾರಾಗ ತನಕ ಕಟ್ಟೋಕ್ಕಾಗಲ್ಲ.
ಅಲ್ಲಿ ಹೋಗಿ ಆಫೀಸಿಗೆ ಹೋಗಿ ಹೇಳ್ಬಾ, ಮೇಡಮ್ಗಳು ಯಾರನ್ನ ಕಳ್ಸ್ಕೊಡ್ರಿ ಅಂತ.
ನಾನು ಇಲ್ಲೇ ಹೇಳ್ತಾ ಇವ್ರು ಇಲ್ವೇ SPಗಳು ಹೋಗಿ ಹೇಳ್ತಾರೆ ಅವ್ರ ಆಫೀಸಿಗೆ ಹೋಗಿ. ನಾನು ಯಾಕೆ ಹೇಳೋಣ? ಆಫೀಸ್ಗೆ ಹೋಗಿ SPಗಳು ಹೇಳ್ತಾರೆ ಕಣ ಮರೆಯ,
ಹೆಂಗ್ ಮಾಡ್ತೀರಿ ಮೇಡಮ್ ಅವರೇ, ಅವ್ರು ಹಿಂಗ್ ಮಾತಾಡ್ತಿದಾರಲ್ಲ,
ನಾನು ಕಟ್ಟೋಕ್ಕಾಗಲ್ಲ ಹುಷಾರಾಗೋ ತನಕ ಅಂತ ಹೇಳ್ತಿಲ್ವೇ? ವಿಡಿಯೋ ಮಾಡ್ಕೊಳಮ್ಮ.
ಅಷ್ಟೇ ಅವ್ರು ಮಾಡ್ಕೊಂತದಾರ ನೋಡೋದು.
ಈಗ ನಾಳೆ ದಿವಸ ನನಗೇನಾರು ಹೆಚ್ಚು ಕಮ್ಮಿ ಯಾರು ಬರೋಲ್ಲ, ನಾನು ನೋಡ್ಕೋಬೇಕು ಹೆಂಡತಿ ಮಕ್ಕಳನ್ನೆಲ್ಲ. ನನ್ನ ಆರೋಗ್ಯಕ್ಕೆ ಮೆಡಿಷನಿಗೆ ನನ್ನ ಧರ್ಮಸ್ಥಳ ಸಂಘ ಕೊಡ್ತಾರೆ ನನಗೆ. ನನ್ನ ಸಂಸ್ಥೆ ನಾನು ನೋಡ್ಕೊಂತೀರಿ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡಿಲ್ಲ ಈಗ ನನಗೆ ಚೆಕಪ್ಪಿಗೆ. ನಾನು ಅನುಭವಿಸ್ತಿರೋ ನೋವು ಬಾಯಿ ಬಿಟ್ಟು ಹೇಳಿದ್ರೆ ಅರ್ಥ ಮಾಡ್ಕೊಂತಿಲ್ಲ ಸಂಘದ ನೀವು.
ಹೆಂಗಪ್ಪ ಕಟ್ತೀರಿ ನೀವು ಅವ್ನ ದುಡ್ಡ? ಹ್ಮ್
ನಾವೆಂಗಪ್ಪ ಕಟ್ಟಕ್ ಬರುತ್ತೆ?
ನಮ್ದೇ ನಮ್ಗೆ ಕಟ್ಟಕ್ಕಾಗ್ತಿಲ್ಲ.
ಮತ್ತೆ ಸುಮ್ನೆ ನಿಂತ್ಕೊಂಡ್ರಲ್ಲ, ಕಟ್ರಿಲ್ಲ ಅಂದ್ರೆ ಅವ್ರು ಹೇಳ್ತಾರಲ್ಲ ಮೇಡಮ್ ಅವ್ರು ಕಟ್ರಿ ಅಂತೇಳಿ.
ನಾವು ಮುಂದಕ್ಕೆ ಏನಾರ ಮಾಡ್ಬೇಕಂತಂದ್ರೆ
ಏನು ಹೇಳಿದ್ನಲ್ಲ, 3 ತಿಂಗಳು ಬಿಟ್ಟು ಕಟ್ತೀನಿ ಅಂತ.
ಸಿಬಿಲ್ ಡೌನ್ ಆಗ್ತೈತಲ್ಲ.
ಹಾ,
3 ತಿಂಗಳು ಬಿಟ್ಟು ಕಟ್ತೇನಪ್ಪ.
ನಾನು ರಮೇಶ್ ಅದೇ ಹೇಳಿದ್ದೀನಿ, ಹುಷಾರಾದ್ಮೇಲೆ 3 ತಿಂಗಳೊಳಗೆ ನಾವು ಕಟ್ತೀವಿ ಅಂತೇಳಿ.
ಹಾಂ.
ಇವ್ರು ಅದೇ ಪದೇ ಪದೇ ಟಾರ್ಚರ್ ಮಾಡಿದ್ರೆ ನಾನು 3 ತಿಂಗಳದ್ದು 6 ತಿಂಗಳಾಗುತ್ತೆ ನನಗೆ. ಯಾಕೆಂದರೆ ಹುಷಾರಾಗಬೇಕು ಅಂತಿರ್ತೀವಿ, ಪದೇ ಪದೇ ಬಂದಾಗೆಲ್ಲ ಟೆನ್ಷನ್ ಆಗ್ತಿರುತ್ತೆ ನನಗೆ. ಅವಾಗ ಹುಷಾರವನು ಹುಷಾರಾಗೋದಿಲ್ಲ. ಅವಾಗ ಹೇಳೇ ಕಳ್ಸಿದ್ದೀವಿ ಮೊನ್ನೆನೂ, 3 ಸರಿ ಬಂದರೆ 3 ಸರಿ ಹೇಳಿ ಕಳ್ಸಿವಿ, ಆಗಾಗಲೇ ಹೇಳಿ ಕಳ್ಸೋಕ್ಕಾಗತ್ತೆ. ನಿನ್ನೆ ಸೆಡವಟ್ಟಾಯ್ತು, ನಿನ್ನೆ ಬಂದಾಗ ಇದ್ದಕ್ಕಿದ್ದಂಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಟೆನ್ಷನ್ ಆದಾಗೆ. ಯಾರು ಬರ್ತಾರೆ ಅವಾಗ?
ಏನು 3 ತಿಂಗಳು ಬಿಟ್ಟು ಕಟ್ತಾರಂತೆ ಹೇಳು. 3 ತಿಂಗಳು ಬಿಟ್ಟು ಕಟ್ತಾರಂತೆ.
ಅವ್ನು ಕಟ್ಲಿಲ್ಲ ಅಂದ್ರೆ ನೀವು ಕಟ್ತೀರಾ? ಅದನ್ನು ಕೇಳು. ಈಗೆಲ್ಲ 8 ತಿಂಗಳ ಐತೆ. ಅವ್ರು ನಮ್ಮ ಮನೆದಾಗ ಬರ್ತಾರೆ ನಾಳಿಕೆ. ನೀನ್ ಪ್ರಾಬ್ಲಮ್ ಐತೆ ಅಂತೇಳಿ ಅಲ್ಲೋಗಿ ಹೇಳು ಹೆಡ್ ಆಫೀಸಿಗೆ.
ನಾನು ಹೆಡ್ ಆಫೀಸ್ಗೆ ಕೇಳ್ತೀನಪ್ಪ, SP ಅಂತ ಯಾಕೆ ಮಾಡಿರ್ತಾರೆ?
ನೀನ್ ದುಡ್ಡು ತಗೊಂಡಿಲ್ಲ ನೀನು?
SP ಅಂತ ಯಾಕೆ ಮಾಡಿರ್ತಾರೆ?
ಹಾ, ನೀನ್ ಹಾಸ್ಪಿಟ್ಲಾಗ ಇದೀಯ ಈಗ,
SP ಅಂತ ಯಾಕೆ ಮಾಡಿರೋದು ಯಾಕೆ? ಏನ
ಈಗ ಅದಕ್ಕೆ ಬಂದಿರೋದು SP ಅಂತ ಮಾಡ.
ಓಡಾಡ್ತಿಲ್ಲ.
ನಮಗೆ ಅಷ್ಟೇ ಜಲ್ದಿ.
ಸುಮ್ಮನೆ ಅವನಿಗೆ ಕಾಯ್ತಾ ಕೂತ್ರೆ ನಮ್ಮ ಕೆಲ್ಸ ಇರ್ತವೆ.
ಹಾಂ, ನಮ್ಮ ಕೆಲಸ ಇರಲ್ಲ, ಸುಮ್ಮನೆ ಎಲ್ಲರಿಗೂ ತೊಂದರೆ ಕೊಡ್ತಾನೆ. ನಿನ್ನೆ ಸಹ 1.5 ಗಂಟೆ ನಿಂತ್ಕೊಂಡಿನಿ, ಕಟ್ಟಿಸ್ಕೊಂಡಿಲ್ಲ ಅವರು ಗೊತ್ತಾ? ಹಾಂ, ಸೋಮವಾರ.
ಏನ್ ಮಾಡೋದಪ್ಪ, ಅದು ಸೋಮವಾರನೇ ಇರೋದು ಕರೆಕ್ಟಾಗಿ.
ಹಾಂ, ಸೋಮವಾರ 1.5 ಗಂಟೆ ಕಣ, 1, 2 ಗಂಟೆ ಆಗ್ತದೆ ಮುಚ್ಕೊಂಡು ನಿಂತ್ಕೊಂಡು.
ಇಲ್ಲೇ ಕಟ್ಟಿಸ್ಕೊಳಲ್ಲ ಅಂದ್ರೆ ಅದೊಂಥರ. ಅಲ್ಲಿ ಹೋಗಿ ನಿಂತ್ಕೋಬೇಕು ಅಂದ್ರೆ ಜನಗಳೆಲ್ಲ ಬರ್ತಿರ್ತಾರ.
ನಂಬರ್ ನಿಂದವರು ಕಟ್ಟಲ್ಲ, ನಿಂದವರು ಕಟ್ತಾವ.
ಹಾ, ನಾನು ಕಟ್ತೀನಿ, ಕಟ್ಟಲ್ಲ ಅಂತ ನಾನು ಎಲ್ಲ ಹೇಳಿದೆ. ನಾನು ಸಪ್ರೇಟ್ ಮಾಡ್ಕೊಟ್ಬಿಡ್ರಿ, ನಾನು ಕಟ್ಕೊಂತೀನಿ ಅಂತಂದು. ಯಾವ್ದಕ್ಕೂ ನಾನು ಜವಾಬ್ದಾರಿ ಆಗಲ್ಲ.
ಸಪ್ರೇಟ್ ಎಲ್ಲ ಈಗೆಲ್ಲ ಒಂದೇ ಮಾಡ್ಕೊಂಡು ಕಟ್ತಿದ್ದಾರೆ ಮತ್ತೆ ಸಪ್ರೇಟ್.
ಜವಾಬ್ದಾರಿ ಯಾರು ತಗೊಂಡಿರೋ ಅಂದ ಸಿವಿಲ್ ಬರುತ್ತೆ ತಾನೆ, ಏನಾದ್ರು ಸಮಸ್ಯೆ ಆದ್ರೆ ಯಾರು ತಗೊಂತೀರ?
ಸಿವಿಲ್ ಬರುತ್ತೆ ನಿನ್ಗೆ ರಘು ಹೇಳ್ದ ಹೋದವಾರ, ಅವನಿಗೆ ತಲೆನೋವು ಬರೋದು ಬೇಡಪ್ಪ, ನಮ್ಮಿಂದ ಇನ್ನೊಬ್ರಿಗೆ ತಲೆನೋವು ಬರೋದು ಬೇಡ.
ಹಾ, ನಾಳೆ ನಿನ್ಗೇನಾರು ಆತು, ಹೋಗ್ತೇ ಬೀಳ್ತೆ, ಕೈಯ ಕಾಲ ಮುಟ್ಕಂತೀಯ, ಏನೋ ಒಂದು ಆತು, ನಿನ್ ಕೈಲಿ ಕಟ್ಟಕ್ಕಾಗಲ್ಲ, ಜವಾಬ್ದಾರಿ ಯಾರು? ನಾನು ಬರ್ತಾನೆ, ಅವ್ನು ಬರ್ತಾನೆ, ಅವ್ನು ಬರ್ತಾನೆ, ಯಾವನ್ ಬರ್ತಾನೆ?
Hello hello
ಮಾತು ಈ ಮಾತು ಉತ್ತರ ಕೊಡು, ನಾನು ಹೇಳ್ತೀನಿ.
ಇಲ್ಲಲ್ಲಪ್ಪ, ಅದು
hello
ಸಂಘ ಅಂದ್ಮೇಲೆ ಎಲ್ಲರೂ ಒಂದೇ ತಾನೆ, ಅವನು
hello.
ಅಲ್ಲ ಈಗಿಂದ ಅಲ್ಲ, ಈಗಿಂದು ಏನೈತೆ, ಈಗಿಂದ ಏನೈತೆ, ಈಗಿಂದ ಹೇಳು.
ಒಂದೇ, ನೀನು ಒಂದೇ, ನಾನು ಒಂದೇ. ಹಾ ಸರಿನಪ್ಪ, ನಾನು ಅದನ್ನೇ ಹೇಳ್ತಿರೋದು.
ಮುಂದಿಂದು ಈಗಿಂದ ಅದು ಹೇಳಕ್ ಆಗುತ್ತಾ ಬಿಡುತ್ತದು.
ನಾನೀಗ ನಾನೇ ಹೇಳ್ತಿರೋದು ನೋಡಪ್ಪ, ಅವನದನ್ನ ಜವಾಬ್ದಾರಿ ನನ್ನ ಮೇಲೆ ಹೊರ್ಸಿದ್ವಿ ಇವೆಲ್ಲ ಸೇರ್ಕೊಂಡು.
ಯಾರು ಹೊರ್ಸಿದಾರೆ?
ನೀನೇ ಮಾತಾಡ್ತಿರೋದು.
ಓನಪ್ಪ ಓನಪ್ಪ, 3 ತಿಂಗಳು ಟೈಮ್ ತಗೊಳಕ್ಕೆ ನೀವು ಮಾತಾಡಕ್ಕೆ ಧೈರ್ಯ ಆಗೋಲ್ಲ ನಿಮ್ಮ ಹತ್ರ.
ನೀನ್ ಇದ್ ಮಾಡ್ತಿದ್ದೀಯ ಅಷ್ಟೇ.
ಸಿಬಿಲ್ ಬರುತ್ತಲ್ಲ ನಿಮಗೆ, ತೊಂದರೆ ಆಗುತ್ತಲ್ಲ ನಿಮಗೆ, ನಿಮಗೆಲ್ಲ ಸಾಲ ಸಿಗಲ್ವಲ್ಲ, ತೊಂದರೆ ಆಗೋದು ಯಾರಿಗೆ ಹೇಳ್ರಿ?
ಹಾಂ ಹೇಳ್ರಿ.
ನಿಮಗೆ ತಾನೇ.
2:30ಗೆ ಅಣ್ಣ ಬರೋದು.
ಬೇಡ, ನಮ್ಮಿಂದ
ಸರಿ.
ನಿನ್ಗೆ ಅಲ್ಲ, ನಿನಗೂ ಬರುತ್ತಪ್ಪ, ನಮ್ದೊಂದಲ್ಲ.
ನಿಮ್ಗೆ ಯಾಕೋ ತೊಂದರೆ ಆಗೋದು ಬೇಡ. ಬರ್ಲಿ ನನಗೆ, ನಾನು ಅದನ್ನ ಎದುರಿಸ್ತೀನಿ. ನನಗೆ ಸಾಲ ಎಲ್ಲಿ ತಗೋಬೇಕು, ಸಿಬಿಲ್ ಬಂದ್ರೆ ಏನ್ ಮಾಡ್ಬೇಕು ನನಗೆ ಗೊತ್ತೈತೆ.
ಅಪ್ಪ, ನಿನಗೆ ಗೊತ್ತಿರೋಷ್ಟು ನಮಗ್ ಗೊತ್ತೈತಾ?
ನನಗೆಲ್ಲಾರು ನನಗೆ ಗೊತ್ತ ತಿಳ್ಕೋಬೇಕು. ನನಗೆ ಎಲ್ಲ ಸಂಘವು ಸಾಲ ಕೊಟ್ಟಿದ್ದಾರೆ, ಸಿಬಿಲ್ ಗಿಬಿಲ್ ಏನು ನನಗೆ ಬ್ಯಾಂಕಿಗೆ ಹೋದ್ರೆ ನನಗೆ ಕೊಟ್ಟಿದ್ದಾರೆ, ನನಗೆ ಬ್ಯಾಂಕಲ್ಲಿ ನನಗೆ ಕೊಟ್ಟಿದ್ದಾರೆ.
ಆಯ್ತು, ಅಲ್ಲ ನೀವ್ ಮಾಡೋದ್ರಲ್ಲಿ ನಮಗೂ ತೊಂದ್ರೆ ಆಗಲ್ವಾ?
ಅದಕ್ಕೆ ಹೇಳ್ತಿರೋದು, ಅದಕ್ಕೆ ನಾವು ಹೇಳ್ತಿರೋದು ಸಪ್ರೇಟ್ ಮಾಡ್ಬಿಡ್ರಿ ನಮ್ಮನ್ನ, ನಾವು ಇದು ಮಾಡ್ಕೊಂತೀವಿ, ನೀವು ನಿಮ್ಮ ಇದು ಮಾಡ್ತೀವಿ, ನಾನು ನಿಮಗೆ ತೊಂದರೆ ಕೊಡೋದು.
ಅಲ್ಲಪ್ಪ, ನಮಗ್ ತೊಂದ್ರೆ ಆಗಲ್ವಾ?
ನೀವು ಸಪ್ರೇಟ್ ದುಡ್ಡು ಕಟ್ಕೊಳ್ಳಿ, ನಾನು ಸಪ್ರೇಟ್ ನಾನು ಕಟ್ತೀನಿ. ಅದು ನಾನು ಹೇಳ್ತೇನೆ, ನಾನು ಕಟ್ಟಲ್ಲ ಅಂತ ನಾನು ಹೇಳಿಲ್ಲ, ಕೊಡಲ್ಲ ಅಂತ ನಾನು ಹೇಳಿಲ್ಲ. ನಾಳೆ ದಿವಸ ನಿಮಗೆ ತೊಂದರೆ ಆದ್ರೆ ನಾನು ಜವಾಬ್ದಾರಿ ತಗೊಳಕ್ಕಾಗಲ್ಲ.
ನಂದು ಪರಿಸ್ಥಿತಿ ಕೆಟ್ಟದಾಗಿತ್ತು, ನಮ್ಮಮ್ಮಿಗೆ ಹುಷಾರಿಲ್ಲ.
ಎಲ್ಲಾರ್ದು ಮನೆ ಅದೇ ಸಮಸ್ಯೆ, ನೀನೊಬ್ಬಂದೇ ಅಲ್ಲ, ನಮ್ಮ ಮನೆಗೂ ಅದೇ ಸಮಸ್ಯೆನೇ.
ಹಾಂ, ಅದೇ ಸಮಸ್ಯೆ. ಅದಕ್ಕೆ ಅವನ್ನೆಲ್ಲ ನಾವು ಹೇಳ್ಕೊಂಡು ಕೊಳಕ್ಕಾಗಲ್ಲ. ನಾನು ಅವನ್ನೆಲ್ಲ ನಮ್ಮದೇ ಸಮಸ್ಯೆ, ನಾನು ನಿಮ್ಮ ಹತ್ರ ಹೇಳ್ಕೊಂಡು ಕೊಳಕ್ಕಾಗಲ್ಲ. ಒಳಗಿನ ಸಮಸ್ಯೆ ಅವ್ರವ್ರ ಅವ್ರವ್ರಿಗೆ ಇರುತ್ತೆ, ಎಲ್ಲದನ್ನಂತ ಮುಂದಿರಕ್ಕೆ ಬರಲ್ಲ. ಕಟ್ಟಲ್ಲ ಅಂತ ನಾನು ಹೇಳಿಲ್ಲ, ನಾನು ಸಪ್ರೇಟ್ ಪಾಸ್ಬುಕ್ ನಾನು ಮಾಡಿಸ್ಕೊಟ್ಬಿಟ್ಟು ಓಕೆ.
ಹೇಳಿ ಎಲ್ಲರಿಗೂ ಸಬ್ ಸಪ್ರೇಟ್ ಮಾಡಿಸು, ನಾವು ಮಾಡಿಸ್ಕೊಂತೀವಿ.
ಹಾಂ, ನಾನು ಯಾಕೆ ಮಾಡಿಸ್ಕೊಡೋ?
ನೀ ಹೇಳ್ತಿದ್ಯಲ್ಲ ಮತ್ತೆ ಎಲ್ಲಾರ್ಗು ಈಗ ನಿನಗೂ ತೊಂದ್ರೆ ಆಗೋದ್ ಬೇಡ, ನಮಗೂ ತೊಂದ್ರೆ ಆಗೋದ್ ಬೇಡ.
ನಿಮಗೆ ತಾನೇ ತೊಂದರೆ ಆಗಿರೋದು, ನಿಮಗೆ ತಾನೇ ನೀವು ಮಾಡಿಸ್ಕೊಡ್ರಿ. ನಾನು ಹೇಳಿರೋದು ನಾನು PO ಸಾರಿಗೆ ಫೋನ್ ಮಾಡಿ ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ನಿಮಗೆ ಮಾಡಿಸ್ಕೊಡ್ರಿ, ಇದು ಮಾಡ್ತಾರೆ. ಅವ್ರು ಒಂದೇ ವಾರಕ್ಕೆ ಆಗಲ್ಲ ಅಂತ ಏನೋ ಹೇಳಿದರು. ಸರ್ ಅದೇನು ಲೀಗಲ್ ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದೇನು ಇದು ಮಾಡ್ತಾರೋ ಅದು ಮಾಡ್ಕೊಂತೀನಿ ನಾನು, ಸರಿನಾ?
ಇವಾಗ ಕಂಪ್ಲೇಂಟ್ ಕೊಡ್ದಾರ ನಮಗೆ, ಅದಕ್ಕೆ ಕರ್ಸಿದ್ರು.
ಹಾಂ, ಕೊಡಲಿ ಕೊಡಲಿ, ನನ್ನ ಮೇಲೆ ತಾನೇ ಕೊಡೋದು, ನೀವು ಹೋಗಿ ಕೊಡ್ರಿ. ಹಿಂಗೆ ಶ್ಯೂರಿಟಿ ಹಾಕಿದ್ವಿ ನಾವು, ಇವ್ರು ದುಡ್ಡು ಕೊಡ್ತಾ ಇಲ್ಲ, ಅದೇ ಕ್ರಮ ಕೈಗೊಳ್ರಿ ಅಂತ ನನ್ನ ಮೇಲೆ ನೀವು ಕಂಪ್ಲೇಂಟ್ ಕೊಡ್ರಿ. ನೀವು ಸೇರಿಸಿ, ಒಬ್ಬರೇ ಕೊಡೋಕೆ ಹೋಗ್ಬೇಡ್ರಿ, ನೀವು ಸೇರಿಸಿ ಕೊಡ್ರಿ.
ನಮ್ಮ ಸೈನ್ ಮಾಡ್ಸೇ ಮಾಡಿಸ್ತಾರೆ ಏನು, ಅವ್ರು ಬರಲ್ಲ.
ಹ್ಞೂ, ನೀವು ಇದು ಮಾಡ್ಕೊಂಡು ಕೊಡ್ರಿ, ಸರಿನಾ?
ನಿನ್ನೆ ಸಾಕಡ್ಲಿ ನೀನ್ ಕಟ್ಟಬೇಕಿತ್ತು.
ನಾನು ಹೇಳಿದೆ, ನಾನು ಕಟ್ಟಲ್ಲ ಅಂತ ಹೇಳಿ ಕಟ್ಟಿ ಹೇಳಿದೆ ನಮ್ಮಂದಿಗೆ. ಅವರು ಮಾಡಿದ್ರು, ಅವ್ರಿಗೂ ಹೇಳಿದೆ ನನಗೆ ಸಪ್ರೇಟ್ ಮಾಡಿಕೊಡ್ರಿ, ನಾನು ಕಟ್ತೀನಿ ಅಂತ ಹೇಳಿದ್ರು. ಇವತ್ತು ಮಾಡಿದ್ರು, ಈಗಲೂ ಮಾಡಿದ್ರು, ಅವ್ರಿಗೆ ಅದೇ ಮಾತೇ ಹೇಳಿದ್ರು. ನಾನು ನೋಟಿಸ್ ಕೊಡ್ತೀವಿ ಅಂತಂದು ಸರಿ ಆಯ್ತು ಕೊಡ್ರಿ ಅಂತ ಹೇಳಿದ್ರು.
ಹೆಂಗ್ ಸಪ್ರೇಟ್ ಮಾಡಕ್ ಬರ್ತದ?
ಅಲ್ಲಪ್ಪ, ನಾಳೆ ದಿನ ನಿಮ್ಗೆ ತೊಂದರೆ ಆಗುತ್ತಲ್ಲ, ನಿಮ್ ಜವಾಬ್ದಾರಿ ನಾನು ತಗೊಳಕ್ಕಾಗಲ್ಲ. ನಿಮ್ಗೆ ತೊಂದರೆ ಆಗುತ್ತೆ ಅಂತ ನಾನು ಕಟ್ಟಲಿಲ್ಲ ಅಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ, ನೀವ್ ಯಾಕೆ ತೊಂದರೆ ತಗೊಂತೀರಾ?
ಈಗ ದುಡ್ಡು ಕೊಟ್ಟಿರ್ತಾರೆ, ಆ ಟೈಮಿಂಗ್ ಕೇಳಿರ್ತಾರೆ.
ಹಾ, ಹೂನಪ್ಪ.
ಈಗ 8 ತಿಂಗಳು ಟೈಮ್ ಆಯ್ತು ಅವನಿಗೆ, ಹೇಳಕ್ ಕೇಳು.
ಹಾ, ಹೇಳಿ ಕೇಳಿ, ಹೇಳಿ ಕೇಳಿ, ಅವನಿಗೆ ಹುಷಾರಿಲ್ಲ, ಹೌದು ತಾನೆ?
ಅಟ್ಲೀಸ್ಟ್ ಒಂದ್ 500 ಕಟ್ತೀನಿ ಅಂತ ಅವ್ನು ಹೇಳ್ಬೇಕು ತಾನೆ. ಹಾ, ಆರಾಮ್ ಕಟ್ತೀನಿ ಅಂತಲ್ಲ, ಆರಾಮ್ ಕಟ್ತೀನಿ ಅಂತಲ್ಲ.
ಅವ್ರು ಆಗಿರೋದು ಯಾರು ಹೇಳ್ತಾನೆ ಹೇಳ್ತಾನೆ.
ಯಾರು ಹೇಳಿರೋದು?
ಹಾ, PO sir ಹೇಳಿತ್ತಂತಲ್ಲ,
ನಿನ್ನ ಹತ್ರ ಹೇಳಿತ್ತೇನೋ ಅಮ್ಮ? ಯಾರು ನೀವು ಬಂದು ನೋಡಿದ್ದೀರೇನಪ್ಪ? ಯಾರು ಬಂದು ನೋಡಿದ್ದೀರ?
ಅವ್ರೇ ಹೇಳಿದ್ರಲ್ಲ.
ಯಾರು ಮನೆಗೆ ಬಂದಿರಾ?
ಯಾರು?
ನೀವು ಯಾರು ಅವತ್ತು?
ನಾವೇ ಬಂದ್ವಿ.
ನಾನು ನಮ್ಮಮ್ಮಂತ ಇದ್ರಿ, ನಾನು ಕೂತಿರೋದು ಹೇಳ್ತೀನಿ ಕೇಳು. ನಮ್ಮ ಮನೆಯವ್ರ ಸಂಘಕ್ಕೆ 1,500 ರೂಪಾಯಿ ಕಟ್ಬೇಕಾಯ್ತು. ಇದೇ ಪಾರ್ವತಿ ಅಮ್ಮ ಅಲ್ಲಿ SP ಆಗಿ ಬರೋದು. ಅಲ್ಲಿ ಅವ್ರದಾಗ ಇವ್ರದಾಗ ಇಸ್ಕೊಂಬಂದು ನಾನು 500 ರೂಪಾಯಿ ಅವ್ರದಾಗ ಅಡ್ಜಸ್ಟ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ಬೇಡಮ್ಮ, ತಲೆನೋವಿರಬಾರ್ದು ಅಂತ ಕಟ್ಸಿರೋದು.
ಈಗ ಅದನ್ನ
ಅದನ್ನ ತಡೀಲಿ ಮುಂದಕ್ಕೆ ಆಮೇಲೆ ನೋಡೋದು, ಇದಕ್ಕೆ ಅಡ್ಜಸ್ಟ್ ಮಾಡಿ ಕಟ್ತೀವಿ ಅಂದ್ವಿ. ಈಗ ಕಟ್ಟಕ್ಕೆ ಪರಿಸ್ಥಿತಿ ಇರಲಿಲ್ಲ, ನಮ್ಮನೆ ಪರಿಸ್ಥಿತಿ ಕಷ್ಟ ಐತೆ, ಕಟ್ಟಕ್ಕಾಗಲ್ಲ.
ಈಗ ನಮ್ದು ಕಷ್ಟ ಐತಲ್ಲ,
ನೀನು ಇಷ್ಟಿದ್ರೆ ಕಟ್ಟಿಲ್ಲ, ಕಟ್ಟಬೇಡ.
ಹಾ,
ನಿನ್ಗೆ ಇಷ್ಟು ಕಷ್ಟ ಆದ್ರೆ ಕಟ್ಬೇಡ ಕಣಪ್ಪ.
ಕಷ್ಟ ಆದ್ರೆ ಕಟ್ಕೊಡ ಅಂದ್ರೆ ನಾವ್ ದುಡ್ಡು ಕಡಪ್ಪ ಇಸ್ಕೊಂಡಿರೋದು, ಮುಷ್ಕಟ್ಟೆ ಅವ್ರ ಕಳ್ತನ ಮಾಡಕ್
ನಿನ್ ಕಟ್ಗೆ ಮತ್ತೆ ನಿನ್ ಕಟ್ಕೇಳಪ್ಪ, ನಾನೇನಾರು ಬೇಡ ಅಂದೆ, ನಿನ್ ಕಟ್ಗೆ ನೀನು
ಈಗ ನಮಗೆ ಜವಾಬ್ದಾರಿ, ಈಗ ನನಗ್ ಕಟ್ಟು ಅಂತ ಹೇಳ್ತಿದಾರೆ ಅವರು. ಈಗ 4 ಜನಕ್ಕೆ ಕಟ್ಟು ಅಂತ ಹೇಳ್ತಿದಾರೆ, ಏನ್ ಮಾಡ್ಬೇಕಪ್ಪ?
ನೋಡಪ್ಪ. ತಡಿ ತಡಿ, ನಾನು ಹೇಳ್ತೀನಿ ಕೇಳೋರ್ಗು. ನಂದು ಕಟ್ಟಕ್ಕಾಗಲ್ಲ ಸರ್ ಪರಿಸ್ಥಿತಿಗೆ ನಿಮಗೆ.
ನಿಂದು ನೀನ್ ಹೇಳ್ತಿದೀಯ, ಅವರು ನಮಗ್ ಕಟ್ರಪ್ಪ ಅಂತ ಹೇಳ್ತಿದಾರೆ.
ಹಾಂ, ನೀನು ಕಟ್ಟಕ್ಕಾದ್ರೆ ಕಟ್ಟು, ಇಲ್ಲ ಕಟ್ಟಕ್ಕಾಗಲ್ಲ ಅಂತ ಹೇಳು.
ಕಟ್ಟಕ್ ಆಗಲ್ಲ ಅಂತಾನೆ ಹೇಳ್ತಿರೋದ್ ನಾವು.
ಮತ್ತೆ ಬಿಡು, ಮತ್ತೆ ಮತ್ತೆ ಆಗ್ತಾರೆ ಕಟ್ಸ್ಕೊಂತೀಯ.
ಬಿಡು ಅಲ್ಲ, ಅವ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಿದಾರೆ.
ಕೊಡ್ಲಿ ಅನ್ನೋ, ನಮ್ಮಿಬ್ಬರ ಹೋಗಿ ಕೊಡೋಕೆ ಹೋಗಿ ನೀವು ಸೈನ್ ಮಾಡ್ಕೊಡ್ರಿ ಹೇಳಿದ್ನಲ್ಲ ಅವನು, ಕೊಡ್ರಿ.
ಹೆಂಗ್ ಮಾಡ್ತೀರಪ್ಪ?
ನಮ್ದೇನು ಇಲ್ಲ.
ಕೊಡ್ರಿ ಕಂಪ್ಲೇಂಟು, ನಾವು ಬೇಡ ಅಂದಿವ.
ಕಂಪ್ಲೇಂಟ್ ನೀನೇನು ಬೇರೆ ಆದ್ರೆ ಬಿಡಪ್ಪ ಅನ್ಬೋದು, ಜೊತೆಗಿರ್ತೀವಿ ಅವಾಗ ಮಗ ಕೇಳ್ಕೊಳೋದು ಅವೆಲ್ಲ ಅಲ್ಲ.
ನಾನು ನನ್ನ ನೋಡಪ್ಪ ಜೊತೆ ನಾನು ಹೇಳ್ತಿರೋದು ಜೊತೆದೇ ಹೇಳ್ತಿರೋದು. ನನ್ನ ಆರೋಗ್ಯಕ್ಕೆ ತೊಂದರೆ ಐತೆ, ನಾನು ಯಾರು ಈಗ ಧರ್ಮಸ್ಥಳ ಸಂಘದಿಂದ ಬಂದೇನು ದುಡ್ಡು ಕೊಟ್ಟಿಲ್ಲ ಚೆಕಪ್ಗೆ ಹೋಗು ಅಂತೇಳಿ.
ಇಲ್ಲಿ ಯಾರು ಏನು ಪೊಲಿಟಿಷನ್ ಆಟಾಡೋರು ಅಂತಾರೆ ಯಾರು ಇಲ್ಲ ಇಲ್ಲೇನು.
ನನ್ನ ಪರಿಸ್ಥಿತಿಗೆ ಹೋದ್ರು
ನೀನ್ ಕಂಪ್ಲೇಂಟ್ ಕೊಡು ಅಂತ ಹೇಳ್ತೀಯ.
ಅಲ್ಲ, ನನ್ಗೆ ಕೊಡಲಿ ಕಂಪ್ಲೇಂಟ್ ಕೊಡಲಿ ಅಂತಲೇ ನಾನು ಹೇಳ್ತೀನಿ. ನನಗೆ ಕಂಪ್ಲೇಂಟ್ ಕೊಟ್ರೂ ಒಳ್ಳೇದೇ, ನನ್ನ ಆರೋಗ್ಯ ಪರಿಸ್ಥಿತಿ ಏನಂತ ಅವ್ರಿಗೆ ಗೊತ್ತಾಗುತ್ತೆ ಅವಾಗ. ಈಗ ನಾನು ಕೊಡ್ದಲ್ಲಿ ಹೆಂಗೆ ಗೊತ್ತಾಗುತ್ತೆ ನನ್ನ ಆರೋಗ್ಯ? ನಾನು ನಾಟಕ ಮಾಡ್ತೀನಿ ಅಂತ ಹೇಳ್ತಾರೆ ಜನ. ಈಗ ಹೇಳಿದ್ರು ಅವರೇ, SP ಬೆಳಗ್ಗೆ ಹೇಳಿದರು.
ಯಾರು ಹೇಳೋದಂತಲ್ಲ.
ಹಾಂ, ಬೆಳಿಗ್ಗೆ ನಾವು ಅಲ್ಲಿ ಮನೆಯವ್ರು ನಿಂತಿದ್ರು, ಹೇಳಿದ್ರು ನಾಟಕ ಮಾಡ್ತೀನಿ ಅಂತೇಳಿ. ನಾಟಕ ಮಾಡೋದು ಯಾಕೆ? ಅವ್ರು ತೋರ್ಸ್ಕೊಂಡ್ರೆ ಅವಾಗ ಗೊತ್ತಾಗುತ್ತೆ ಪಕ್ಕವ.
ಈಗ ಸುಮ್ನೆ ಮಾತಾಡೋದಾಗೆ ವೇಸ್ಟ್ ಮಾತುಗಳಾಗೆ ಏನ್ ಅರ್ಥ ಇಲ್ಲ, ಹೇಳಕ್ ಕೇಳು.
ನಾನು ನಾಟಕ ಮಾಡಿ ಜೀವನ ಮಾಡೋಂಥದ್ದು ಏನೈತೆ? ಇಲ್ಲಪ್ಪ ರಘು, ಅದೇನು ಕಂಪ್ಲೇಂಟ್ ಕೊಡ್ತೀನಿ ಅಂದಾರಲ್ಲ, ಕೊಡಲಿ, ಬೇಡ ಸುಮ್ಮನೆ ಸುಮ್ಮನೆ ಯಾಕೆ.
ನೀನ್ ಹೇಳ್ತಿದ್ಯ ಅದೇನ್ ಪ್ರೊಸೆಸಿಂಗ್ ಮಾಡ್ರಿ ಮಾಡ್ರಿ ನೀವೇ ಇದ್ ಮಾಡ್ತೀರ ಅವ್ರಿಗೆ.
ಈಗ ಅವರೇ ಹೇಳಿರೋದು
ನಾವ್ಯಾರ ಕಟ್ಕೊಂಡ್ ಹೋಗಪ್ಪ ಕಟ್ಕೊಂಡ್ ಹೋಗಪ್ಪ ಅಂತ
ಹ್ಞೂನಪ್ಪ,
ಸದ್ಯದ ಮಟ್ಟಿಗೆ ನಾನು ಈಗ PO ಸರ್ಗೆ
ಹೇಳ್ತಿದ್ವಿ ನಾವು.
ಅವ್ರೇನ್ ಕಟ್ಟಲ್ಲ ಅಂತ ಅವರೇ ಹೇಳಿಲ್ವಾ?
ಏನಂದೆ, ಸದ್ಯದ ಮಟ್ಟಿಗೆ ನನ್ಗೆ ಹುಷಾರಾಗೋ ತನಕ ಕಟ್ಟಕ್ಕಾಗಲ್ಲ ಸಹ ಅಂದೆ. ಅವ್ರೇನಂದ್ರು, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಬೋದಾ ಅಂದ್ರು. ಒಂದ್ಸರಿ ಮಾಡಿ ಸಹ ಅಂದೆ. ನಾನು ಕಟ್ಟಲ್ಲ ಅಂತ ಹೇಳಿಲ್ಲ, ನಾನು ಈಗೂ ಅದೇ ಹೇಳ್ತಿರೋದು, ಕಟ್ತೀನಿ ನಾನು, ದುಡ್ಡು ಬೇರೆ ದುಡ್ಡು
ಅವರೇ ಹೇಳ್ತಿರೋದು, ನಾವೇನ್ ಹೇಳಿಲ್ಲ.
ನೀನ್ ಕಟ್ಟಿಲ್ಲ ಅಂದ್ರೆ ಮಾಡೇ ಮಾಡ್ತಾರೆ.
ಇಟ್ಕೊಳಲ್ಲೇ ಎಲ್ಲ ಕೊಡ್ತೀನಿ ನಾನು, ಮಾಡಲಿ ಅಂತಾನೆ ನಾನು ಹೇಳ್ತಿರೋದು.
ಅವ್ರು ಹೇಳ್ತಾರೆ ಅಂದ್ರೆ ಅವರೇ ತಾನೇ ಮನೆಗಳಿಗೆ ಬಂದು ಅವರೇ ತಾನೇ ಕೊಡ್ಸಿರೋದು.
ಯಾರು ಮನೆಗಳಿಗೆ ಬಂದು ಕೊಟ್ಟಿಲ್ಲಪ್ಪ, ಇಲ್ಲ ಅಂಗಡಿ ಹತ್ರ ಬಂದು ಕೊಟ್ಟಿರೋದು.
ಇವ ಸರ್ ನಿನಗ ಅವ್ರ ಮನೆಗೆ ಬಂದಿರೋದ್ ಕೇಳು.
ಅವನಿಗೆ ಅವ್ನಿಗೆ ಗೊತ್ತಿಲ್ಲ, ನನಗೆ ಇಲ್ಲಿ ಬಂದು ಕೊಟ್ಟಿರೋದು.
ಹ್ಞೂನಪ್ಪ, ನಾನ್ ಕಟ್ಟಲ್ಲ ಅಂತ ನಾನು ಹೇಳ್ತೀವಲ್ಲ.
ನೀನ್ ಇಲ್ಲೇ ಅಂತ ನಿನಗೂ ಮನೆಗ್ ಕರೆದ್ರೆ ನಿನಗೂ ಮನೆಗ್ ಬರೋರು.
ನಾನು ನಂದು ಗೊತ್ತು, ನಂದು ಇಲ್ಲೇ ಸಂಘ ಅಂತೇಳಿ ಇಲ್ಲೇ ಇದು ಮಾಡ್ಕೊಂಡು ಕೊಟ್ಟಿರೋದು ಅವರು ಲೋನಿಂದ.
ನೀನ್ ಇಲ್ಲೇ ಅಂತೇಳಿ ಬಂದ್ ಕರ್ಸಿರೋದು. ಸರಿ ಸುಮ್ನೆ ನಾ ಯಾಕೆ ವೇಸ್ಟ್ಗಳು ಮಾತಾಡ, ನೀನ್ ಯಾಕೆ ರೆಕಾರ್ಡಿಂಗ್ ಮಾಡ್ತೀಯ, ಅದೇನ್ ಮಾಡ್ತೀಯ?
ನಾನು ನನ್ನ ಮುಂದಕ್ಕೆ ತೊಂದ್ರಕ್ಕೆ ನಾನು ಮಾಡ್ಕೊಂತಿರೋದು, ನಿನ್ನ ಕೆಟ್ಟದಕ್ಕಲ್ಲ, ನನ್ನ ಒಳ್ಳೇದಕ್ಕೆ ನಾನು ಮಾಡ್ಕೊಂತಿರೋದು.
ಕೆಟ್ಟದ್ ನಾವೇ ಕೆಟ್ಟದ್ ಮಾಡ್ರೆ ಕೆಟ್ಟದಾಗುತ್ ನಮಗ.